Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಡಾಕ್ಟ್ರು ತುಂಬಾ ಸಜೆಷನ್ ಮಾಡುವಂಥದ್ದು ಕಿವಿ ಹಣ್ಣನ್ನು ತಿನ್ನಿ ಅಂತ ಹೇಳಿ. ನಮಗೆ ಸಾಮಾನ್ಯವಾಗಿ ದೇಹದ ಆರೋಗ್ಯಕ್ಕೆ ಹಾಗೆಯೇ ರಕ್ತದ ಕಣಗಳು, ಬಿಳಿ ರಕ್ತ ಕಣಗಳೆಲ್ಲ ಕಡಿಮೆಯಾದಾಗ ಈ ಒಂದು ಕಿವಿ ಹಣ್ಣು ನಮಗೆ ಬಹಳ ಸಹಾಯ ಮಾಡುತ್ತೆ. ಹಾಗೆಯೇ ಆರೋಗ್ಯವನ್ನು ಕಾಪಾಡಲಿಕ್ಕೆ ಒಂದು ಸಹಾಯ ಆಗುತ್ತೆ. ನಾನು ಆಲ್ರೆಡಿ ಈ ಕಿವಿ ಹಣ್ಣಿನ ಸಂಪೂರ್ಣ ಮಾಹಿತಿನ ನಿಮ್ಗೆ ನಾನು ಕೊಟ್ಟಿದ್ದೀನಿ, ತುಂಬ ಜನ ನೋಡಿದ್ದೀರಿ, ಹಾಗೆಯೇ ಕೆಲವೊಂದು ಕ್ವಶನ್ಗಳನ್ನ ಸಹ ಕೇಳಿದ್ದೀರಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಕಿವಿ ಹಣ್ಣಲ್ಲಿ ಇನ್ನೊಂದು ವಿಧ ಮಾರುಕಟ್ಟೆಯಲ್ಲಿ ಕಾಣ್ತಾ ಇದೆ, ಅದು ಗೋಲ್ಡ್ ಕಲರ್ನ ಒಂದು ಕಿವಿ ಹಣ್ಣು. ನಾನಿವತ್ತು ನಿಮಗೆ ಈ ಕಿವಿ ಹಣ್ಣಲ್ಲಿ ಎರಡು ರೀತಿಯ ಕಿವಿ ಹಣ್ಣನ್ನು ಸಹ ನಿಮ್ಗೆ ನಾನು ತೋರಿಸ್ಬೇಕು ಅಂತೇಳಿ ತಂದಿಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಾಕ್ಸಲ್ಲಿ ಬರುತ್ತೆ. ಇದು ಬಂದು ಗೋಲ್ಡ್ ಕಲರ್ದು, ಒಂದರಲ್ಲಿ ಮೂರಿರುತ್ತೆ, ಒಂದನ್ನು ನಾವು ಆಲ್ರೆಡಿ ಟೇಸ್ಟ್ ನೋಡಿದ್ದೀವಿ. ಹಾಗೆ ಇದು ಬಂದು ಗ್ರೀನ್, ಇದು ಸಹ ಮೂರಿರುತ್ತೆ. ಇದ್ರ ಸಹ ನಾನು ಟೇಸ್ಟ್ ನೋಡಿದ್ದೆ, ಯಾಕಂದರೆ ಟೇಸ್ಟ್ನ ಫಸ್ಟ್ ನಾನು ನೋಡಬೇಕಾಗತ್ತೆ, ಇದ್ರ ಬಗ್ಗೆ ಸ್ವಲ್ಪ ನಾವು ರಿಸರ್ಚ್ ಮಾಡಬೇಕಾಗತ್ತೆ, ಆಮೇಲೆ ನಿಮ್ಗೆ ತಿಳಿಸ್ಬೇಕಾಗತ್ತೆ. ಹಾಗಾಗಿ ಒಂದೊಂದನ್ನು ನಾನು ಯೂಸ್ ಮಾಡಿದ್ದೀನಿ. ನಾನಿವತ್ತು ನಿಮಗೆ ಈ ಎರಡು ಕಿವಿ ಹಣ್ಣನ್ನು ಕ್ಲೀನಾಗಿ ತೋರಿಸ್ತೀನಿ. ಇದರ ಡಿಫ್ರೆನ್ಸ್ ಏನು, ಇದು ಆರೋಗ್ಯದ ಮೇಲೆ ಯಾವ ರೀತಿಯಲ್ಲಿ ನಮಗೆ ವ್ಯತ್ಯಾಸಗಳನ್ನು ನೀಡುತ್ತೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾನು ನಿಮಗೆ ಕಳೆದ ಬಾರಿ ತೋರಿಸಿರುವಂಥದ್ದು ಈ ಒಂದು ಗ್ರೀನ್ ಕಲರ್ನ kiwi fruit ಆಗಿರುತ್ತೆ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಹಾಗೆಯೇ ಯಾವುದೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇದು ಆಗುತ್ತೆ ಅನ್ನೋದು ನಾನು ನಿಮಗೆ ತಿಳಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂತಂದರೆ I button ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಲಿಂಕ್ ಸಹ ಕೊಟ್ಟಿರ್ತೀನಿ. ನೀವು ಆ ವಿಡಿಯೋನ ಈ ವಿಡಿಯೋ ನೋಡಿದ ನಂತರ ನೋಡಿ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಹಾಗೆಯೇ ಈ kiwi fruit ನಮಗೆ ದೇಹಕ್ಕೆ ಎಷ್ಟು ಒಳ್ಳೆಯದು, ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯೆಲ್ಲ ಅನುಕೂಲಗಳನ್ನು ನೀಡುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನಿವಾಗ ಎರಡು ಕಿವಿ ಫ್ರೂಟನ್ನು ಒಂದೊಂದು ತಗೊಂಡಿದ್ದೇನೆ. ನಮ್ಗೆ ಇದನ್ನು ಮುಟ್ಟಿದ ಕೂಡಲೇ ಮೊದಲು ಫೀಲ್ ಆಗುವಂಥದ್ದು ಈ ಗೋಲ್ಡ್ ಕಲರ್ನ kiwi fruit ಏನಿದೆಯೋ ಇದು ಬಂದು ತುಂಬ ಸಾಫ್ಟ್ ಆಗಿದೆ. ಗ್ರೀನ್ ಕಲರ್ದು ಬಂದು ಸ್ವಲ್ಪ ಹಾರ್ಡ್ ಆಗಿರುತ್ತೆ. ಹಾಗೆಯೇ ಇದರಲ್ಲಿ ನೀವು ರೋಮಗಳು ನೋಡ್ಬೋದು, ಈ ಹಣ್ಣಿನ ಮೇಲೆ ರೋಮಗಳಿದೆ. ಈ ರೋಮಗಳು ಇದರಲ್ಲಿ ಜಾಸ್ತಿ ಆಗಿರುತ್ತೆ. ಆದರೆ ಈ ಹಣ್ಣಿನಲ್ಲಿ ರೋಮಗಳು ನೋಡಿ ಅಷ್ಟಾಗಿ ಎಲ್ಲೂ ನಿಮ್ಗೆ ಕಾಣೋದಿಲ್ಲ, ಅಷ್ಟಾಗಿ ಎಲ್ಲೂ ಇಲ್ಲ, ರೋಮಗಳು ತುಂಬ ಕಡಿಮೆ ಇದೆ. ಇದು ಮೇಜರ್ ಆಗಿರುವಂತಹ ಡಿಫ್ರೆಂಟ್. ಈ ಎರಡರಲ್ಲಿ ಯಾವುದು ಒಳ್ಳೆಯದು, ಯಾವುದು ಬೆಸ್ಟ್ ಅಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಕಟ್ ಮಾಡೋಣ. ಕಟ್ ಮಾಡಿ ಹಣ್ಣಿನ ಒಳಗಡೆ ಹೇಗಿದೆ ಅಂತ ನೋಡ್ಬೇಕಲ್ವಾ. ಮೊದಲು ನಾವು ಹಣ್ಣೊಳಗಡೆ ಹೇಗಿದೆ ಅಂತ ಹೇಳಿ ನೋಡೋಣ.
ನಾವು ಗೋಲ್ಡ್ ಕಲರ್ನ ಹಣ್ಣು ಕಟ್ ಮಾಡಿದ ಕೂಡಲೇ ಒಳಗಡೆ ಯೆಲ್ಲೋ ಕಲರಲ್ಲಿರುತ್ತೆ. ಹಾಗೆಯೇ ಇನ್ನೊಂದು kiwi fruit ನ ಕಟ್ ಮಾಡಿದಾಗ ಒಳಗಡೆ ಈ ರೀತಿಯಾಗಿ ಹಸಿರು ಬಣ್ಣದಲ್ಲಿರುತ್ತೆ. ಇದು ದೊಡ್ಡದೊಂದು ಡಿಫ್ರೆನ್ಸ್ ಈ ಹಣ್ಣನ್ನು ನಾವು ಗೋಲ್ಡ್ ಮತ್ತು ಗ್ರೀನ್ ಅಂತೇಳಿ ಯಾಕೆ ಕರಿತೀವಿ ಅಂತ ಹೇಳೋದಕ್ಕೆ. ಹಾಗೆಯೇ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ನಾನು ನಿಮಗೆ ಕ್ಲೀನಾಗಿ ತೋರಿಸ್ತಿದ್ದೆ ನೋಡಿ. ಈ ಯೆಲ್ಲೋ ಕಲರ್ ಹಣ್ಣಿನಲ್ಲಿ ಬೀಜಗಳು ತುಂಬ ಕಡಿಮೆ ಇರುತ್ತೆ. ಹಾಗೆಯೇ ಈ ಒಂದು ಹಸಿರು ಬಣ್ಣದಲ್ಲಿ ಬೀಜಗಳು ಹೆಚ್ಚಿರುತ್ತೆ. ಈ ಎರಡು ಹಣ್ಣುಗಳನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಏನು ವ್ಯತ್ಯಾಸಗಳಾಗತ್ತೆ? ಗ್ರೀನ್ ಒಳ್ಳೇದಾ, ಈ ಗೋಲ್ಡ್ ಕಲರ್ ಒಳ್ಳೇದಾ? ಇದರಲ್ಲಿ ಪ್ರಮುಖವಾಗಿರುವಂಥದ್ದು ಕ್ಯಾಲೋರೀಸ್. ಈ ಗ್ರೀನ್ ಕಲರ್ ಹಣ್ಣು 90 ಕ್ಯಾಲೋರಿಗಳನ್ನು ಹೊಂದಿದ್ರೆ, ಈ ಯೆಲ್ಲೋ ಕಲರ್ ಹಣ್ಣು ಅಥವಾ ನಾವು ಗೋಲ್ಡ್ ಕಲರ್ ಅಂತ ಏನು ಕರಿತೀವೋ ಇದು 110 ಕ್ಯಾಲೋರಿಯಷ್ಟು ಶಕ್ತಿಯನ್ನು ಹೊಂದಿರುತ್ತೆ. ಹಾಗೆಯೇ ಈ ಗ್ರೀನ್ ಹಣ್ಣಿಗೆ ಕಂಪೇರ್ ಮಾಡಿದ್ರೆ ಈ ಯೆಲ್ಲೋ ಹಣ್ಣಿನಲ್ಲಿ ಅತಿ ಹೆಚ್ಚಿನ ವಿಟಮಿನ್ ಸಿ ಅಂಶವನ್ನು ಹೊಂದಿರುತ್ತೆ, ಹಾಗೆಯೇ ಫೈಬರನ್ನು ಹೊಂದಿರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಸ್ವಲ್ಪ ಬೆಟರ್ ಅಂತ ಹೇಳಲಾಗತ್ತೆ. ಇನ್ನು ನಾವು ಪ್ರೈಸ್ನ ವಿಚಾರಕ್ಕೆ ಬಂದರೆ ಈ ಗ್ರೀನ್ ಹಣ್ಣಿಗೆ ಕಂಪೇರ್ ಮಾಡಿದ್ರೆ ಈ ಗೋಲ್ಡ್ ಕಲರ್ನ ಹಣ್ಣಿನ ಬೆಲೆ ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮಗೆ ಈ ಗ್ರೀನ್ ಕಲರ್ ಹಣ್ಣು 3ಕ್ಕೆ 100, 110 ರೂಪಾಯಿ ಇದ್ದರೆ ಇದಕ್ಕೆ 200, 210 ರೂಪಾಯಿ ಇದೆ. ಸುಮಾರು 90ರಿಂದ 100 ರೂಪಾಯಿ ನಿಮಗೆ ಡಿಫ್ರೆನ್ಸ್ ಆಗತ್ತೆ. ನನಗೆ ಒಂದು ಅರ್ಥ ಆಗಲಿಲ್ಲ, ಎರಡೂ ಹಣ್ಣು ಕೂಡ ಬರುವಂಥದ್ದು ನ್ಯೂಜಿಲೆಂಡಿಂದಾನೆ. ಆ್ಯಕ್ಚುಲಿ ಈ ಬಾಕ್ಸ್ ಮೇಲೆ ಕೂಡ ಇದೆ ಪ್ರಾಡಕ್ಟ್ ಆಫ್ ನ್ಯೂಜಿಲೆಂಡ್ ಅಂತ ಹೇಳಿ. ಎರಡರಲ್ಲೂ ಸೇಮ್ ಇದೆ, ಸೇಮ್ ಕಂಪನಿಗಳು, ಆದರೆ ಬೆಲೆಯಲ್ಲಿ ವ್ಯತ್ಯಾಸಗಳಿದೆ. ಇದಕ್ಕೆ ಒಂದು ಮೇಜರ್ ಕಾರಣ ಅಂತಂದರೆ ನಾವು ಇಂಪೋರ್ಟ್ ಮಾಡುವಂಥ ಮೆಥಡ್. ಈ ಹಣ್ಣನ್ನು ಸಾಮಾನ್ಯವಾಗಿ ಇಂಪೋರ್ಟ್ ಮಾಡಿಕೊಂಡ್ರೆ ಈ ಒಂದು ಗೋಲ್ಡ್ ಕಲರ್ ಹಣ್ಣನ್ನು ಹೆಚ್ಚಿನ ಕೇರ್ನ ತಗೊಂಡು ಇದನ್ನು ಇಂಪೋರ್ಟ್ ಮಾಡ್ತಾರೆ. ಇದರ ಸ್ವಲ್ಪ ಇಂಪೋರ್ಟ್ ಆಗುವಂಥ ಬೆಲೆ ಜಾಸ್ತಿ ಆಗುತ್ತೆ, ಅಂದರೆ ಸಾಗಾಣಿಕಾ ವೆಚ್ಚ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಇದರ ಬೆಲೆ ಹೆಚ್ಚಿದೆ ಒಂದು. ಇನ್ನೊಂದು ಬಂದು ಈ ನಮ್ಮ ಭಾರತದ ಮಾರುಕಟ್ಟೆಗೆ ಈ ಒಂದು ಗೋಲ್ಡ್ ಕಲರ್ನ ಹಣ್ಣು ಹೊಸದಾಗಿರೋದ್ರಿಂದ ಇದರ ಬೆಲೆಯನ್ನು ಕಂಪನಿಯವರು ಜಾಸ್ತಿ ಮಾಡಿರುವಂಥ ಸಾಧ್ಯತೆಗಳು ಸಹ ಇದೆ. ನಾನೊಂದು ಟೈಮಲ್ಲಿ ಈ ಒಂದು ಗ್ರೀನ್ ಕಲರ್ನ ಕಿವಿ ಹಣ್ಣನ್ನು ಹುಡುಕಿದ್ದೀನಿ. ಒಂದು ಹಣ್ಣಿಗೆ ಸುಮಾರು 100 ರೂಪಾಯಿ ಕೊಟ್ಟಿದ್ದೀನಿ. ಅಂದರೆ ಹಣ್ಣುಗಳು ಎಲ್ಲೂ ಸಿಗ್ತಾ ಇರಲಿಲ್ಲ, ಭಾರಿ ಒಂದು ಬೇಡಿಕೆ ಇತ್ತು. ಆಸ್ಪತ್ರೆಗಳಲ್ಲಿ ಡಾಕ್ಟ್ರು ಇದನ್ನು ಸಜೆಷನ್ ಮಾಡ್ತಾರೆ, ಕಿವಿ ಹಣ್ಣನ್ನು ತಿನ್ನಿ ಅಂತ ಹೇಳಿ, ತುಂಬ ಒಳ್ಳೆಯದು. ಹಾಗಾಗಿ ತುಂಬ ಹುಡುಗದಾಗ ಸಿಕ್ಕಿರಲಿಲ್ಲ, ಅಷ್ಟೊಂದು ರೇಟ್ಗಳಾಗತ್ತೆ. ಇನ್ನು ಕಾಲಕ್ರಮೇಣ ಹೋದಾಗ ಈ ಒಂದು ಗೋಲ್ಡ್ ಕಲರ್ನ ಹಣ್ಣಿನ ರೇಟು ಕೂಡ ಸರಿಸುಮಾರು ಈ ಗ್ರೀನ್ ಕಲರ್ನ ಆಸುಪಾಸಿಗೆ ಬರಬಹುದು. ಒಂದು 20ರಿಂದ 30 ರೂಪಾಯಿ ಡಿಫ್ರೆನ್ಸ್ ಇರ್ಬೋದು, ಅಷ್ಟೇ ಆಗತ್ತೆ, ಹೆಚ್ಚಿನ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಆದರೆ ನಮ್ಮ ಆರೋಗ್ಯಕ್ಕೆ ಎರಡೂ ಕಿವಿ ಹಣ್ಣು ಕೂಡ ತುಂಬಾ ಒಳ್ಳೆಯದು. ಇವಾಗ ಎರಡು ಹಣ್ಣನ್ನು ತೋರಿಸಿದ್ದೀನಿ, ಎರಡು ಹಣ್ಣಿನ ಬೆಲೆ ಹೇಳಿದೆ, ಆರೋಗ್ಯ ಲಾಭಗಳ ಬಗ್ಗೆ ಡಿಫ್ರೆನ್ಸ್ ಹೇಳಿದೆ, ಹಾಗೆ ನೋಡ್ಲಿಕ್ಕೆ ಹೇಗಿದೆ, ಕಲರ್ ಎಲ್ಲ ಹೇಳಿ ಆಯಿತು. ಆದರೆ ಇದರ ರುಚಿ ಬಗ್ಗೆ ನಾವು ನೋಡಲೇಬೇಕಾಗತ್ತೆ, ಇದರ ರುಚಿ ಹೇಗಿದೆ ಅನ್ನೋದು. ಸ್ನೇಹಿತರೆ, ನಾವು ಈಗಾಗಲೇ ಈ ಒಂದು ಗ್ರೀನ್ ಹಣ್ಣಿನ ಕಿವಿಯ ರುಚಿಯನ್ನು ನೋಡಿರ್ತೀವಿ, ಸ್ವಲ್ಪ ಹುಳಿಯಾಗಿರುತ್ತೆ. ಆದರೆ ಈ ಒಂದು ಗೋಲ್ಡ್ ಕಲರ್ನ ರುಚಿ ನೋಡಬೇಕಲ್ವಾ?
ಈ ಗೋಲ್ಡ್ ಕಲರ್ ಸ್ವಲ್ಪ ಸಿಹಿ ಮತ್ತು ಹುಳಿಯ ಮಿಶ್ರಿತವಾದಂಥ ರುಚಿಯನ್ನು ಹೊಂದಿರುತ್ತೆ. ತಿನ್ನಲಿಕ್ಕೆ ತುಂಬ ಖುಷಿಯಾಗತ್ತೆ ನಿಮಗೆ. ಈ ಗ್ರೀನ್ ಹಣ್ಣಿನ ಥರ ಇದರಲ್ಲಿ ಬಂದೇನು ಬೀಜಗಳು ಹೆಚ್ಚು ಸಿಗೋದಿಲ್ಲ, ಹಾಗೆಯೇ ನಿಮಗೆ ಆ ಹುಳಿ ತುಂಬ ಕಡಿಮೆ ಇರುತ್ತೆ. ಆದರೆ ವಿಟಮಿನ್ ಸಿ ಅಂಶ ಈ ಗ್ರೀನ್ಗಿಂತಲೂ ಗೋಲ್ಡಲ್ಲಿ ಜಾಸ್ತಿ ಇದೆ. ತುಂಬ ರುಚಿ ಇದೆ. ನೀವು ಕೂಡ ಒಮ್ಮೆ ತಂದು ಟ್ರೈ ಮಾಡಿ. ನಿಮಗೆ ರುಚಿ ಹೇಗೆ ಅನಿಸ್ತು, ನಿಮ್ಮ ಅನುಭವ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಕೇಳ್ತಾ ಇದ್ರು, ಸರ್ ನಾವು ಈ ಕಿವಿ ಹಣ್ಣನ್ನು ಯಾವ ರೀತಿ ಕಟ್ ಮಾಡಿ ತೆಗೆಯೋದು ಅಂತೇಳಿ ಈಸಿಯಾಗಿ. ನಿಮ್ಗೆ ನಾನು ಈಸಿ ಮೆಥಡ್ ಹೇಳ್ತೀನಿ. ಒಂದು, ಈ ರೀತಿಯಾಗಿ ಅರ್ಧ ಭಾಗವನ್ನು ಮಾಡಿ ನಾವು ಈ ಚಾಕನ್ನು ಒಳಗೆ ಹಾಕಿ ತೆಗಿಬಹುದು ಅಥವಾ ಸ್ಪೂನಲ್ಲಿ ತೆಗಿಬಹುದು. ಇನ್ನೊಂದು ತುಂಬ ಈಸಿ ಮೆಥಡ್ ಏನಂತಂದರೆ, ನಾವು ಈ ಒಂದು ಹಣ್ಣನ್ನು ಈ ರೀತಿಯಾಗಿ ನಿಮಗೆ ಕಾಣ್ತಿರ್ಬೋದು, ಈ ರೀತಿಯಾಗಿ ರೌಂಡಾಗಿ ಕಟ್ ಮಾಡ್ಕೋಬೇಕು. ಒಂದು ಹಣ್ಣನ್ನು 3ರಿಂದ 4 ಪೀಸ್ ಮಾಡ್ಕೊಳ್ಳಿ. ಆನಂತರ ಈ ರೀತಿಯಾಗಿ ಚೂರಿಯನ್ನು ಹಾಕಿ ನೋಡಿ, ಈ ರೀತಿ ತೆಗಿಬೋದು. ಅಥವಾ ಇದರ ಸಿಪ್ಪೆಯನ್ನು ಆರಾಮ್ಸೆ ತೆಗಿಬೋದು ನೋಡಿ, ಈ ರೀತಿ ಕ್ಲೀನಾಗಿ ತೆಗಿಬೋದು ನೀವು. ಕ್ಲೀನಾಗಿ ಬರುತ್ತೆ. ನೀವು ಕೈಯಲ್ಲಿ ತೆಗೆಯೋದಕ್ಕಿಂತಲೂ ಈ ರೀತಿ ಚೂರಿ ಹಾಕಿ ತೆಗೆಯೋದು ತುಂಬ ಈಸಿ. ನೋಡಿ ಎಷ್ಟು ಈಸಿಯಲ್ಲಿ ಬಂತು. ಇಷ್ಟೇ. ಇಷ್ಟು ಮಾಡಿದ್ರೆ ಹಣ್ಣನ್ನು ಈಸಿಯಾಗಿ ಸಿಪ್ಪೆ ತೆಗಿಬೋದು. ಇದರ ಟೇಸ್ಟ್ ನೋಡುವಾಗ ಇನ್ನೊಮ್ಮೆ ತಿನ್ನಬೇಕು ಅಂತ ಅನ್ಸುತ್ತೆ. ನಾನು ಈ ಹಣ್ಣನ್ನು ತಿಂದು ಮುಗಿಸ್ತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತುಂಬ ಅತ್ಯುತ್ತಮವಾದಂತಹ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಎನಿವೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.